ಜಮ್ಮುವಿನಲ್ಲಿ ವಿಶ್ವದ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ ಆಗಿದೆ. ಚೆನಾಬ್ ಬ್ರಿಡ್ಜ್ ಅನ್ನ ಉದ್ಘಾಟಿಸಿದ್ರು ಪ್ರಧಾನಿ ನರೇಂದ್ರ ಮೋದಿ. ಪಹಲ್ಗಾಮ್ ದಾಳಿಯ ನಂತರ ಕಾಶ್ಮೀರಕ್ಕೆ ಮೊದಲ ಭೇಟಿ. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ಸಂಪರ್ಕಿಸುವಂತಹ ಮಾರ್ಗ ಇದು. 1.3 ಕಿಲೋಮೀಟರ್ ಉದ್ದ ಇದೆ. 359 ಮೀಟರ್ ಎತ್ತರದಲ್ಲಿರುವಂತಹ ಸೇತುವೆ ಇದು. ಈ ಸೇತುವೆ ಉದ್ಘಾಟನೆ ಆಗಿದೆ ಪ್ರಧಾನಿ ನರೇಂದ್ರ ಮೋದಿಯಿಂದ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಚೆನಾಬ್ ಬ್ರಿಡ್ಜ್ ಅನ್ನ ಉದ್ಘಾಟಿಸಿದ್ದಾರೆ ಪ್ರಧಾನಿ ಮೋದಿ. ಪಹಲ್ಗಾಮ್ ದಾಳಿಯ ನಂತರ ಕಾಶ್ಮೀರಕ್ಕೆ ಮೊದಲ ಭೇಟಿ ಇದು. ವಿಶ್ವದ ಎತ್ತರದ ರೈಲ್ವೆ ಬ್ರಿಡ್ಜ್ ಉದ್ಘಾಟನೆ ಆಗಿದೆ. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ಸಂಪರ್ಕಿಸುವಂತ ಮಾರ್ಗ ಇದು. 359 ಮೀಟರ್ ಎತ್ತರದಲ್ಲಿದೆ ಬ್ರಿಡ್ಜ್. ಈ ಬ್ರಿಡ್ಜ್ ಉದ್ಘಾಟನೆ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ.
ऊंचे सेतु का उद्घाटन करते हुए नजर आ रहे हैं प्रधानमंत्री नरेंद्र मोदी।
ದೃಶ್ಯದಲ್ಲೂ ಕೂಡ ನೋಡ್ತಾ ಇದ್ದೀರಿ.
इतिहास बन ही गया आज, जिसका इंतजार और जया मैम अभी स्वागत कर रही हैं।
ಕತ್ರಾ ಶ್ರೀನಗರ ನಡುವೆ ರಸ್ತೆ ಸಂಚಾರಕ್ಕೆ 6-7 ಗಂಟೆ ಸಮಯ ಹಿಡಿತಾ ಇತ್ತು.
इस ऊंचे सेतु का उद्घाटन करते हुए नजर आ रहे हैं प्रधानमंत्री नरेंद्र मोदी।
ಸೇತುವೆ ಮೂಲಕ ರೈಲ್ನಲ್ಲಿ ಹೋದ್ರೆ ಕೇವಲ 3 ಗಂಟೆ ಸಾಕಾಗತ್ತೆ.
ये पवित्र नदी चिनाब नीचे से बहती हुई, जिनकी धारा को किसी भी तरह से बाधित नहीं किया गया, प्रकृति को किसी भी तरह से बाधित नहीं किया गया और तमाम।
ಜಮ್ಮು ಕಾಶ್ಮೀರಕ್ಕೆ ಸಂಪರ್ಕ ಕೊಂಡಿಯಾಗಿದೆ ಈ ಸೇತುವೆ. ಈ ಸೇತುವೆಯ ಉದ್ಘಾಟನೆ ಪ್ರಧಾನಿ ನರೇಂದ್ರ ಮೋದಿಯಿಂದ ನೆರವೇರಿತು. 359 ಮೀಟರ್ ಎತ್ತರದಲ್ಲಿರುವಂತಹ ಸೇತುವೆ ರೈಸಿ ಜಿಲ್ಲೆಯಲ್ಲಿ 1500 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಸೇತುವೆ ನಿರ್ಮಾಣ ಆಗಿದೆ. ಉಧಂಪುರ ಶ್ರೀನಗರ ಬಾರಾಮುಲ್ಲಾ ಸಂಪರ್ಕಿಸುವಂತಹ ಮಾರ್ಗ ಇದು. ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ನ ಉದ್ಘಾಟನೆ ಮಾಡಿದ್ರು. ಚೆನಾಬ್ ಬ್ರಿಡ್ಜ್ ಉದ್ಘಾಟಿಸಿದ್ರು ಪ್ರಧಾನಿ ನರೇಂದ್ರ ಮೋದಿ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಉಧಂಪುರ ಶ್ರೀನಗರ ಬಾರಾಮುಲ್ಲಾ ಸಂಪರ್ಕಿಸುವಂತಹ ಮಾರ್ಗ ಇದು. 1500 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದಂತಹ ಸೇತುವೆ. ಕತ್ರಾ ಶ್ರೀನಗರ ನಡುವೆ ರಸ್ತೆ ಸಂಚಾರಕ್ಕೆ 6-7 ಗಂಟೆ ಸಮಯ ಬೇಕು. ಸೇತುವೆ ಮೂಲಕ ಹೋದ್ರೆ 3 ತಾಸಲ್ಲಿ ಕ್ರಮಿಸಬಹುದು. ಐಫೆಲ್ ಟವರ್ಗಿಂತಲೂ ಕೂಡ 70 ಮೀಟರ್ ಎತ್ತರದಲ್ಲಿದೆ. ಅಲ್ಲಿಗೆ ಅತಿ ಎತ್ತರದ ಬ್ರಿಡ್ಜ್ ಅನ್ನೋ ಖ್ಯಾತಿ ಈ ಬ್ರಿಡ್ಜಿಗೆ. ಈಗ ವಿಶ್ವದ ಅತಿ ಎತ್ತರದ ರೈಲ್ವೆ ಬ್ರಿಡ್ಜ್ ಅನ್ನೋ ಖ್ಯಾತಿ ಈ ಬ್ರಿಡ್ಜಿಗಿದೆ. ಪ್ರಧಾನಿ ನರೇಂದ್ರ ಮೋದಿ ಉದ್ಘಾಟನೆ ಮಾಡಿದ್ರು. ಅದರ ದೃಶ್ಯವನ್ನ ನೀವು ನೋಡ್ತಾ ಇದ್ರಿ. ಅತಿ ಎತ್ತರದ ಬ್ರಿಡ್ಜ್ ಇದು, ಚೆನಾಬ್ ಬ್ರಿಡ್ಜ್.
10 उसमें धुएं का अंत हुआ है। हमारी बहनों को, बेटियों को उनकी सेहत की रक्षा हुई है। आयुष्मान भारत योजना से 50 करोड़ गरीबों को 5 लाख रुपए तक का मुफ्त इलाज मिला है। प्रधानमंत्री गरीब कल्याण अन्न योजना से हर थाली में भरपेट अनाज सुनिश्चित हुआ है। जनधन योजना से पहली बार 50 करोड़ से ज्यादा गरीबों के लिए बैंक का दरवाजा खुला है। सौभाग्य योजना से अंधेरे में जी रहे 2.5 करोड़ परिवारों में बिजली की रोशनी पहुंची है। स्वच्छ भारत मिशन के तहत बने 12 करोड़ शौचालयों ने खुले में शौच की मजबूरी से मुक्ति दिलाई है।
ಇದು Asianet news network ಪ್ರಸ್ತುತಿ.